College sir. ಅಲ್ಲ, district court ದುರ್ಗಮ್ಮನ ಗುಡಿ.
Maratha colony, Durga temple ಹತ್ರ.
ಮೃತ್ಯುಂಜಯ ಕಾಲೇಜ್ ಐತೆ
ನೋಡಿದೆ, already one ASI and one constable have been suspended. ಇಬ್ಬರು ಸಸ್ಪೆಂಡ್ ಆಗಿದೆ. FIR ಆಗಿದೆಯಾ?
ಇಲ್ಲ ಸರ್, ಒಂದು ನಿಜ ಹೇಳ್ತೀನಿ ಸರ್, ನಾನು ಅಲ್ಲಿ ಪ್ರತ್ಯಕ್ಷ ಸರ್. ಏನು ಇನ್ಸಿಡೆಂಟ್ ಆಯ್ತಲ್ರಿ, ಅಲ್ಲಿ ನಾನು ಮುಂಚೆ ಅಲ್ಲೇ ಇದ್ದೆ ರೀ. ಅವರು ಒಂದಿಷ್ಟು ಫೋನ್ಗೇನೆಲ್ಲ ತೊಗೊಂಡು ಹೋಗ್ಯಾರ. ಆಮೇಲೆ CC cameras ಎಲ್ಲ ನೀವು ಹೋಗಿ ಆಲ್ರೆಡಿ ನೀವು ಹೋಗಿ ಬಂದಿರಂತಂದ್ರೆ
ಏನಿದೆ ಎಲ್ಲ ಕೊಡಿ, give it in the form of representation.
ಆಮೇಲೆ ಏನಾಗಿದೆ ಸರ್, ಅಲ್ಲಿ ಅವ್ರಿಗೇನು ನಮ್ಮ ಬೇಕಾದವ್ರಿಗೇನು ಇದು ಮಾಡಿ ಅಸಾಲ್ಟ್ ಮಾಡಿದ್ರಲ್ರಿ, ಹೆಚ್ಚು ಕಡಿಮೆ 2 ಗಂಟೆ ಅಲ್ಲೇ ಕುಣ್ಸ್ಕೊಂಡ್ ಕೂತಾರೆ ಸರ್. ಬ್ಲೀಡಿಂಗ್ ಆಗಿದೆ ಸರ್ ಅವ್ರಿಗೆ. ನಾವು ಆಂಬುಲೆನ್ಸ್ ಕರೆಸಿ ಕರೆಸಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿವ್ರಿ, ಯಾವುದೇ ರೀತಿ ನಮ್ಗೆ ಬಗ್ಲಿಲ್ಲ. ಅವ್ರು ಏನು ಮಾಡಿದ್ರೆ ಮತ್ತೆ ನಮ್ಗೆ ನಾವೇನು ಮಾಡಿದ್ರೆ ನಮ್ಮ ಬೇಕಾದವ್ರು ಅಡ್ವೊಕೇಟ್ ಕರೆಸಿ ಕಾರ್ ತೊಗೊಂಡು ಮತ್ತೆ ಸಿಟಿ ಇದು ಸಿವಿಲ್ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಮಾಡಿದ್ವಿ ಸರ್. ಆಮೇಲೆ ಇವ್ರು ಏನು ಮಾಡ್ತಾರೆ ಸರ್, ಈಗ ನಾವೇನಾದರೂ ಹೇಳಕ್ ಹೋದ್ರೆ ನಮ್ಗೆ ಬಡಿಯಾಕ್ತಾರೆ ಸರ್.
ಈಗ ಯಾವನಿಗೂ ಹೆದರೋ ಅವಶ್ಯಕತೆ ಇಲ್ಲ, ಹೇಳ್ತೀನಿ ಕೇಳಿ.
ಅದೇ ಸರ್.
ನಾನು ಸ್ಪಾಟ್ ವಿಸಿಟ್ ಮಾಡಿದ್ದೀನಿ.
ಹಾಂ ಸರ್.
ಆಮೇಲೆ ಆ ಲೇಡಿ ಯಾರು ವೈಫ್ ಇದ್ರಲ್ಲ ಅವ್ರಿಗೆ ಮಾತಾಡಿದ್ದೀನಿ.
ಆಮೇಲೆ ಹಾಂ ಸರ್.
ಕೇಳಪ್ಪ ಒಂದು ನಿಮಿಷ, ಅವ್ರ ವೈಫಿಗೆ ಮಾತಾಡಿದ್ದೀನಿ.
ಹೌದು.
ಈಗ ನೀವು ಹೇಳೋದು ಓರಲ್ಲಿ ಯಾವುದು ಬೇಡ.
ಹ್ಞೂ.
Whatever you have witnessed or whatever you have come across, ಅದನ್ನು ಡ್ರಾಫ್ಟ್ ಮಾಡಿ ಪ್ರಾಪರಾಗಿ ಕಂಪ್ಲೇಂಟ್ ಕೊಡಿ.
ಹಾಂ.
ನಾನು FIR ಮಾಡ್ಲಿಕ್ಕೆ ಹೇಳಿದ್ದೀನಿ. Whatever you complaint you give, let the FIR be done. At the same time other party ಏನಿದ್ದಾರೆ ಅವರು they will also plead their side.
ಹೌದು.
ಈಗ ನೀವು ನಿಮಿಷ ಕೇಳಿ, ಸಮಾಧಾನ ಆಯಿತಾ?
Okay sir, okay sir, continue.
As your friend or acquaintance to the other party, you will say your version of it. The other party will say their version of it. ಆಯಿತಾ? Both the things will be fairly investigated. ಒಂದು already on the face of it ನಮ್ಮ ಸಿಬ್ಬಂದಿ ಯಾರಿದ್ರು ಅವ್ರದ್ದು ಎಕ್ಸೆಸಸ್ ಇದೆ ಅಂತ ಗೊತ್ತಾಗಿ ಒಬ್ಬ ASI, ಒಬ್ಬ ಕಾನ್ಸ್ಟೇಬಲ್ ಆಲ್ರೆಡಿ ಸಸ್ಪೆಂಡ್ ಮಾಡಿದ್ದೀನಿ. I don't know whether you know that information or not. FIR complaint ಕೊಡಿ, FIR ಮಾಡ್ಕೋತೀವಿ. FIR ಮಾಡಿ as per the merits of the case we will investigate. ಇಲ್ಲಿ ನನಗೆ ನಾವಿಲ್ಲಿ ಹಗಲು ಮೂರೊತ್ತು ಕೆಲಸ ಮಾಡಿ ಪಬ್ಲಿಕ್ ಟ್ರಸ್ಟ್ ವಿನ್ ಮಾಡುವಂಥ ಪ್ರಯತ್ನದಲ್ಲಿ ನಾವಿದ್ದಾಗ I cannot entertain such
Sir ಇನ್ನೊಂದು
Incidents.
ಆಮೇಲೆ ಸಬ್ ಅರ್ಬನ್ ಪೊಲೀಸ್ ಸ್ಟೇಷನಲ್ಲಿ ಅವ್ರ ವೈಫ್ ಕರ್ಕೊಂಡೋಗಿ ಒಂದು ಕಂಪ್ಲೇಂಟು ಕೊಟ್ಟಿದ್ವಿ ಸರ್. ಅವ್ರು ಇನ್ನೂವರೆಗೆ ಏನೂ ಆ್ಯಕ್ಷನ್ ತಗೊಂಡಿಲ್ಲ ಸರ್.
Yes, ಯಾವಾಗ ಕೊಟ್ಟಿದ್ರಿ?
ಏನೂ ತಗೊಂಡಿಲ್ಲ ಸರ್. ನಿನ್ನೆ ನೈಟನ್ನೇ ಕೊಟ್ಟಿದ್ವಿ ಸರ್, 3 ಗಂಟೆಗೆ ಹೋಗಿದ್ವಿ ಸರ್.
ನಿನ್ನೆ ನೈಟ್ 3 ಗಂಟೆಗೆ.
ಏನು ಕೊಡಿ, ಎಂಡರ್ಸ್ಮೆಂಟ್ ಕೊಡಿ.
ಇಲ್ಲಿದೆ ಸರ್, ನಿನ್ನೆ ಅವ್ರು ಕೊಟ್ಟಿರೋದು ಸರ್ ಇದು.
ಅಲ್ಲ, ಇದು ಕೊಡಿ, ಕಾಪಿ ಎಂಡರ್ಸ್ಮೆಂಟ್ ಕೊಡಿ ಕೊಟ್ಟಿರೋದು.
ಇದೇ ಕಂಪ್ಲೇಂಟನ್ನು ನಾವು ಸೇಮ್ ಕೊಟ್ಟಿರೋದು ಸರ್.
ಆಯ್ತಪ್ಪ, ಕೊಟ್ಟ ಮೇಲೆ ನೀನು ಎಂಡರ್ಸ್ಮೆಂಟ್ ಕೇಳಬೇಕಲ್ಲ.
ರಿಸೀವ್ಡ್.
ಈಗ ನಾನು ಆಸ್ ಅ ಕಮಿಷನರ್ ಮಾತಾಡ್ಬೇಕಾದ್ರೆ ನೀವು ವಿಡಿಯೋ ಮಾಡ್ಕೋತೀರಿ.
ಅದೇ ಸರ್, ಅಡ್ವೊಕೇಟ್ ಹತ್ರ ಇದೆ ಸರ್. ಓಕೆ, ಹಾಂ, Student sir.
ಕೇಳಪ್ಪ ಒಂದು ನಿಮಿಷ, ನೀ ಸ್ಟೂಡೆಂಟಾ? ಹಾಂ, ಸ್ವಲ್ಪ ಲರ್ನ್ ಟು ಲಿಸನ್ ಆಲ್ಸೋ. ಈಗ ನಾನು ಕಮಿಷನರ್ ಮಾತಾಡ್ಬೇಕಾದ್ರೆ ನೀವು ವಿಡಿಯೋ ಮಾಡ್ಕೋತೀರಿ, ಆಯ್ತಾ? ಹಂಗಿದ್ದಾಗ ಡೆಫಿನೆಟ್ಲಿ ಅಲ್ಲಿ ಹೋಗಿ ನೀವು ಅರ್ಜಿ ಕೊಟ್ಟಾಗ ಅಥವಾ ಕಂಪ್ಲೇಂಟ್ ಕೊಟ್ಟಾಗ ಎಂಡರ್ಸ್ಮೆಂಟ್ ಕೊಡಬೇಕು. ಕೊಡಲಿಲ್ಲ ಅಂತಂದ್ರೆ ಅದೇನು ಯಾಕೆ ಕೊಡ್ತಾ ಇಲ್ಲ ಅನ್ನೋಂಥದ್ದು ಡಿಮ್ಯಾಂಡ್ ಮಾಡಬೇಕು. It is a civil right. ಆಯಿತು, ಏನು ಕೊಟ್ಟಿದ್ದೀರಿ ನನಗೆ ಗೊತ್ತಿಲ್ಲ. What ever complaint ನೀವು ಕನ್ಸಲ್ಟ್ ಮಾಡಿ, ನಿಮ್ಮ ಅಡ್ವೊಕೇಟ್ ಹತ್ರ ಕನ್ಸಲ್ಟ್ ಮಾಡ್ತಿರೋ ಅಥವಾ ನೀವೇ ಡಿಸಿಷನ್ ತೊಗೊಂತೀರೋ, ಏನಾಗಿದೆ ಅನ್ನೋದು ಕಂಪ್ಲೇಂಟ್ ಕೊಟ್ಟರೆ FIR ಮಾಡ್ಲಿಕ್ಕೆ ನಾನು ಹೇಳಿದ್ದೀನಿ. FIR ಮಾಡ್ತಾರೆ. FIR ಮಾಡಿಲ್ಲ ಅಂದ್ರೆ ನನ್ನ ಗಮನಕ್ಕೆ ತಗೊಂಬನ್ನಿ, ನನ್ನ ನಂಬರ್ ತೊಗೊಂಡು.
ಆಮೇಲೆ ನಿಮ್ಮಿಂದ ಒಂದು ಸರ್, ಅವ್ರಿಗೆ ಕಾಂಪ್ರಮೈಸ್ ಆಗಿ ಅಂತ ಒಂದು ಜಾಸ್ತಿ ಫ್ಯಾಮಿಲಿ ಅವರಿಗೆಲ್ಲ ಇದು ಮಾಡ್ತಿದ್ದಾರೆ ಸರ್, ಪ್ರೆಷರ್ ಆಗ್ತಿದ್ದಾರೆ ಸರ್.
ಯಾರು ಯಾರು?
ಬಂದಿದೆ ಸರ್ ಇಲ್ಲೇ ಪೊಲೀಸ್ ಅವರು ಸರ್. ನಿನ್ನೆ ನಾವು ಅಲ್ಲಿ ಇದ್ರೆ.
ಆಯ್ತು, ಇಲ್ಲಿ ಕೇಳಪ್ಪ ಒಂದು ನಿಮಿಷ ನಿಮಿಷ ಕೇಳು.
ಹಾಂ ಸರ್, ಹಾಂ
ಈಗ ನೀವಿಬ್ರು ಜಗಳ ಆಡ್ಕೋತೀರಿ, ಇವರೆಲ್ಲ ಏನು ಮಾಡ್ತಾರೆ?
ಹೌದು ಸರ್. ಬಿಡ್ಸಕ್ಕೆ ಟ್ರೈ
ಬಿಡ್ಸಕ್ ಟ್ರೈ ಮಾಡ್ತಾರೆ. ಬಿಡ್ಸಕ್ಕಾಗಿಲ್ಲ, ಕಂಪ್ಲೇಂಟ್ ಕೊಟ್ಕೋತೀರಿ ಒಬ್ರಿಗೊಬ್ರು. ಇವರೆಲ್ಲ ಏನು ಮಾಡ್ತಾರೆ?
ಕಾಂಪ್ರಮೈಸ್ ಆಗಿ.
ಕಾಂಪ್ರಮೈಸ್ ಆಗ್ಬೇಕೋ ಬೇಡವಾ ನಿನಗೆ ಬಿಟ್ಟಿತ್ತು, ಅವನಿಗೆ ಬಿಟ್ಟಿತ್ತು, ಆಯ್ತಾ? ಇನ್ಸಿಡೆಂಟ್ ಅಂತೂ ಆಗಿದೆ, ಅದೇನಾಗಿದೆ ಅನ್ನೋದು ಸಾಕಷ್ಟು ಎವಿಡೆನ್ಸ್ ಅಂತೂ ಇದೆ. ಇನ್ನು DVR ಕಿತ್ಕೊಂಡು ಹೋದ್ರು, ಅದು ಕಿತ್ಕೊಂಡು ಹೋದ್ರು, ಯಾವುದು ಏನು ಟ್ಯಾಂಪರಿಂಗ್ ಆಗಲ್ಲ. ನೀಟಾಗಿ ಇನ್ವೆಸ್ಟಿಗೇಷನ್ ಮಾಡಿಸ್ತೀವಿ, ಆಯ್ತಾ? ತಲೆ ಕೆಡಿಸ್ಕೋಬೇಡಿ. I will ensure that fair investigation.
Sir, ಈಗ ಒಂದು ಕೆಲಸ ಮಾಡೋಣ ಹಂಗಾರೆ. ಅಕ್ಯೂಸ್ ಇದು ಮಾಡೋಕ್ಕಿಂತ ಬಿಟ್ರೆ ಇಲ್ಲೇ ಏನೇನು ಅಬ್ಸರ್ವೇಷನ್ ಅದಾವಲ್ಲ, A to Z complaint wise follow ಮಾಡೋದು.
ಅಲ್ಲಿ ನೋಡಿ, ಕಂಪ್ಲೇಂಟ್ ಆಗಿದೆಯೋ ಏನೋ ನಿಮಗೆ.
ಹಾಂ ಸರ್, ಅದೇ Sir.
You know whether complaint is already given or not.
ಇಲ್ಲ ಸರ್, ಅದು ವಿಷಯ ಮುಟ್ಟದ ಸರ್, ಬಟ್ ಅದು ಆಗಿಲ್ಲ ಸರ್ ಇನ್ನು. ಹಂಗಾಗಿ ಎಲ್ಲಾರು ಮಾಡೋದು ಇಲ್ಲೇ ಸರ್.
ಕಂಪ್ಲೇಂಟ್ ಕೊಟ್ಟಿದ್ವಿ ಸರ್, ಕಂಪ್ಲೇಂಟ್ ಆಗಿಲ್ಲ ಸರ್. ನಾವು ಅವ್ರ ಸಬ್ ಅರ್ಬನ್ ಪೊಲೀಸ್ ಸ್ಟೇಷನಲ್ಲಿ ಕೊಟ್ವಿ ಸರ್. ಆಮೇಲೆ ಮ್ಯಾಜಿಸ್ಟ್ರೇಟ್ ಹತ್ರನೂ ಒಂದು ಅವರಲ್ಲಿ ನಾವು ಅವ್ರಿಗೂ ಹೇಳಿ ಬಂದಿದ್ವಿ.
ಯಾವ ಇಯರ್ ನೀನು?
Final final.
ನೀವೆಲ್ಲ ಫೈನಲ್ ಇಯರ್, Second year.
ಹಾಂ, Second year sir.